ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ B.Com ಪದವೀಧರರಿಗೆ ಶಿಕ್ಷಕರಾಗಲು ಅವಕಾಶವನ್ನು ನೀಡಿದ್ದೇವೆ ಅಂತೇಳಿ ಸಮಾಜ ಕಲ್ಯಾಣ ಇಲಾಖೆಯವರು ಪ್ರಶ್ನೋತ್ತರ ವೇಳೆಯಲ್ಲಿ ಹೇಳಿದ್ದಾರೆ. ಅದು ಯಾವ ಒಂದು ಹುದ್ದೆಗೆ ಅನ್ನುವುದನ್ನು ಈ ಡೀಟೇಲ್ ಆಗಿ ಹೇಳ್ತಾ ಬರ್ತೀನಿ ಅಂತ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹೈಸ್ಕೂಲ್ ನೇಮಕಾತಿಗೆ ಸಂಬಂಧಪಟ್ಟಂತೆ ಗ್ರೂಪ್ ಮಾಡಿದ್ದೀವಿ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಇಲ್ಲಿ ಬಸವರೆಡ್ಡಿ ಅನ್ನುವಂಥವರು ಈ ಒಂದು ವಸತಿ ಶಾಲೆಗಳಿಗೆ ನೇಮಕಾತಿಯಲ್ಲಿ ವಾರ್ಡನ್ ಹುದ್ದೆಗೆ B.Com B.Ed ಮಾಡಿದ ಅಭ್ಯರ್ಥಿಗಳಿಗೆ ಅವಕಾಶವಿದೆಯಾ ಅಂತ ಕೇಳಿದ್ದಾರೆ. ಅಂತಂದರೆ ಆಲ್ಮೋಸ್ಟ್ ಆಲಾಗಿ B.Com B.Ed ಮಾಡಿದಂಥ ಅಭ್ಯರ್ಥಿಗಳಿಗೆ ಶಿಕ್ಷಕರಾಗಲು ಆಲ್ಮೋಸ್ಟ್ ಆಲಾಗಿ 1 ಟು 8th ಏನಿದೆಯಲ್ಲ, ಆ ಶಿಕ್ಷಕರಾಗಲಂತೂ ಎಲಿಜಿಬಲ್ ಅಂತ ಕೊಟ್ಟಿಲ್ಲ ಇನ್ನುವರೆಗೂ. ಹೀಗಾಗಿ ನಮಗೆ ಕನಿಷ್ಠ ವಾರ್ಡನ್ ಆಗಲಿಕ್ಕಾದರೂ ಅವಕಾಶ ಇದೆಯಾ ಅಂತೇಳಿ ಕೊಡ್ತಾರೆ ಅವರು. ವಾರ್ಡನ್ ಆಗಲಿಕ್ಕಾದರೂ ಇವ್ರು ಬಸವರೆಡ್ಡಿಯವರು ಹೇಳಿದ ತಕ್ಷಣ ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದು ರೀಟ್ವೀಟ್ ಮಾಡ್ತಾರೆ, ಅದಕ್ಕೆ ಉತ್ತರವನ್ನು ಕೊಡ್ತಾ ಬರ್ತಾರೆ. B.Com ಪದವಿ ನಂತರ B.Ed ಮಾಡಿದ ಅಭ್ಯರ್ಥಿಯು ಸಂಬಂಧಿಸಿದ ಬೋಧನಾ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರಬೇಕು. ಅಂಥ ಅಭ್ಯರ್ಥಿಗಳು ವಸತಿ ಶಾಲಾ ಶಿಕ್ಷಕರ ನೇಮಕಾತಿಗೆ ಅರ್ಹತೆಯನ್ನು ಹೊಂದಿರುತ್ತಾರೆ. ಅಂದರೆ ಇವರೇನು ಹೇಳ್ತಾರೆ, B.Com ಮಾಡಿದಂಥ ಅಭ್ಯರ್ಥಿ B.Ed plus PG ಮಾಡ್ಕೊಂಡಿರಬೇಕು ಅಂತ ಹೇಳ್ತಾರೆ ಅವರು. ಓಕೆ, B.Com B.Ed ಮಾಡಿದಂಥ ಅಭ್ಯರ್ಥಿ PGಯನ್ನು ಮಾಡಿಕೊಂಡಿದ್ರೆ ಅವರು ಈ ಒಂದು ಶಾಲಾ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯಲ್ಲಿ ಅರ್ಹತೆಯನ್ನು ಹೊಂದುತ್ತಾರೆ ಅಂತ ಕೊಟ್ಟಿದ್ದಾರೆ. ಯಾಕಂದರೆ ಇದು ಒಂದು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಇರೋದಂಗೆ. ಯಾಕೆಂದರೆ PG ಮಾಡಿಕೊಂಡು ಏನಾದರೂ B.Ed PG ಆಗಿತ್ತು ಅಂತಂದರೆ ಇದು 9 ಟು 12ವರೆಗೂ ಎಲಿಜಿಬಿಲಿಟಿ ಇರುತ್ತೆ. ಹೀಗಾಗಿ ಅವರು ಏನಾದರೂ ಈ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಗೆ ಅವರು ಎಲಿಜಿಬಲ್ಲು ಅಂತ ಹೇಳಿದ್ದಾರೋ ಅಂತ ಗೊತ್ತಿಲ್ಲ. ಬಟ್ ಅವರು ಬೋಧನಾ ವಿಷಯದಲ್ಲಿ ಸ್ನಾತಕೋತ್ತರ ಅಂತ ಹೇಳಿದ್ದಾರೆ. ಬೋಧನಾ ವಿಷಯ ಅಂದ ತಕ್ಷಣ ಇಲ್ಲಿ ಪ್ರಾಬ್ಲಮ್ ಆಗುತ್ತೆ. B.Edಲ್ಲಿ ಅವರು ಯಾವುದೋ ಒಂದು ಬೋಧನಾ ವಿಷಯ ಮಾಡ್ಕೊಂಡು ಬಿಡ್ತಾರೆ, ಕನ್ನಡ ಮಾಡಿರ್ತಾರೆ, ಒಬ್ಬೊಬ್ರಿಗೆ ಮ್ಯಾಥಮೆಟಿಕ್ಸ್ ಮಾಡಿರ್ತಾರೆ, ಈ ರೀತಿಯಾದಂಥ ದ್ವಂದ್ವ ರೀತಿಯಲ್ಲಿ ಇದನ್ನು ಮಾಡಿರ್ತಾರೆ. ಹೀಗಾಗಿ ಇಲ್ಲಿ ಬೋಧನಾ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಅಂದರೆ ಮತ್ತೆ ಇದು ಏನಿದೆ, B.Com B.Ed ಪದವೀಧರರಿಗೆ ಒಂಥರ ಖುಷಿನೂ ಸುದ್ದಿನೂ ಒಂಥರ ಕಹಿ ಸುದ್ದಿನೂ ಆಗಿದೆ. ಯಾಕಂದರೆ B.Ed admission ಮಾಡುವಾಗ ಸರಿಯಾದಂಥ ಬೋಧನಾ ವಿಷಯವನ್ನೇ ಆಯ್ಕೆ ಮಾಡ್ಕೋಬೇಕು ಮತ್ತು ಆ ಬೋಧನಾ ವಿಷಯದಲ್ಲಿ ಅವರು PGಯನ್ನು ಮಾಡ್ಕೊಂಡಿರಬೇಕಾಗುತ್ತೆ. ಹೀಗಾಗಿ ಇಲ್ಲಿ ಒಂದು ಇವರು ಕೊಟ್ಟಂಥ ಉತ್ತರ ಏನಿದೆ ಒಂದು ದ್ವಂದ್ವತೆಯಿಂದ ಕೂಡಿದೆ. ಆದರೂ ಸಹಿತ B.Com ಅಭ್ಯರ್ಥಿಗಳಿಗೆ ಇದು ಯಾವುದೇ ರೀತಿ ಅನ್ನೋದು B.Com B.Ed ಮಾಡಿದಂಥ ಅಭ್ಯರ್ಥಿಗಳಿಗೆ ಒಂದು ಇಂಡೈರೆಕ್ಟ್ಲಿ ಒಂದು ಖುಷಿ ಸುದ್ದಿನೇ. ಮುಂದಿನ ದಿನಗಳಲ್ಲಿ ಇದು ಏನು ಬೋಧನಾ ವಿಷಯ ಮತ್ತು ಸ್ನಾತಕೋತ್ತರ ಪದವಿ ಅನ್ನುವಂಥ ಕ್ಲಿಯಾರಿಟಿ ಮುಂದಿನ ದಿನಗಳಲ್ಲಿ ಅದು ಅಧಿಸೂಚನೆ ಕೊಟ್ಟಾಗಲೇ ಗೊತ್ತಾಗ್ತಾ ಬರುತ್ತೆ. ಓಕೆ, ಯಾಕಂತಂದರೆ ಬೋಧನಾ ವಿಷಯ ಅಂದ ತಕ್ಷಣ B.Edನ ಬೋಧನಾ ವಿಷಯಗಳನ್ನು ಕನ್ಸಿಡರ್ ಮಾಡಬೇಕು ಅಥವಾ PG ಡಿಗ್ರಿಯ ಬೋಧನಾ ವಿಷಯಗಳನ್ನು ಕನ್ಸಿಡರ್ ಮಾಡಬೇಕು. ಯಾಕಂದರೆ ಬೋಧನಾ ವಿಷಯದಲ್ಲಿ ಸ್ನಾತಕೋತ್ತರ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಇದು ಒಂಥರ ಕನ್ಫ್ಯೂಷನ್ ಸ್ಟೇಟ್ಮೆಂಟನ್ನು ಅವರು ನೀಡಿದ್ದಾರೆ. ಆದರೂ ಸಹಿತ B.Com ಪದವೀಧರರು, B.Com B.Ed ಮಾಡಿದಂಥ ಪದವೀಧರರಿಗೆ ಮುಂದಿನ ದಿನಗಳಲ್ಲಿ ಶಿಕ್ಷಕ ನೇಮಕಾತಿಗೆ ಅರ್ಹತೆಯನ್ನು ಹೊಂದುತ್ತಾರೆ ಅನ್ನುವುದು ಇದು ಒಂದು ಖುಷಿ ಸುದ್ದಿಯಾಗಿದೆ. Okay, thank you.